ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ ಸಿಂಪಲ್ ಸಿದ್ದು. ನಾಯಕ್ ಸದ್ಯ ಇರೋದು ಜಗದ ವಿಖ್ಯಾತಿ ಪಡೆದಿರುವಂಥ ಪವಾಡ ಪುರುಷ ಅದ್ಮಾಪುರದ ಬಾಳು ಮಾಮ ಅವ್ರು ಹುಟ್ಟಿದ ಊರು ಅಕ್ಕೋಳ್, ಬೆಳಗಾವಿ ಜಿಲ್ಲಾ ನಿಪ್ಪಾಣಿ ತಾಲೂಕಿನ ಅಕ್ಕೋಳ್ ಗ್ರಾಮದೊಳಗದೀನಿ. ಈಗ ನಾನು ಹಿಂದೇನು ಕಾಣಿಸಾಕತೈತಲ್ಲ, ಇದು ಅಕ್ಕೋಳದೊಳಗಿರುವಂಥ ಬಾಳು ಮಾಮ ಅವ್ರ ಗುಡಿ. ಇದೇ ಊರೊಳಗೆ ಬಾಳು ಮಾಮ ಹುಟ್ಟಿದ ಹುಟ್ಟಿ ಬೆಳೆದಂಥ ಮನೆ ಐತಿ. ಆ ಮನೆ ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಆ ಮನೆಯಿಂದ ಹಿಡ್ಕೊಂಡು ಈಗ ಸದ್ಯ ಏನು ಸಮಾಧಿ ಐತಿ ಅಲ್ಲ ಅದ್ಮಾಪುರ, ಅದ್ಮಾಪುರದೊಳಗೆ ಒಂದೇ ವಿಡಿಯೋದೊಳಗೆ ಎಲ್ಲ ಪೂರ್ತಿ ತೋರಿಸ್ತೀನಿ. ವಿಡಿಯೋ ಕೊನೆ ತನಕ ನೋಡ್ರಿ.
ಬಾಳುಮಾಮ ಅವರು ಅವರ ತಮ್ಮಂದಿರ ಜೊತೆ ಜಗಳ ಮಾಡಿ ಮನೆ ಬಿಟ್ಟು ಬಂದಾಗ ಇದೇ ಜಾಗದೊಳಗೆ ಕೆಲವೊಂದಿಷ್ಟು ದಿನಗಳ ಕಾಲ ನೆಲೆಸಿದ್ರಂತ್ರಿ. ಸೊ ಅಲ್ಲಿ ಈಗ ಒಂದು ಗುಡಿ ಆಗ್ಲಿಕತ್ತದ. ಬಾಳುಮಾಮ ಅವರು ಅವ್ರ ತಮ್ಮಂದಿರ ಜೊತೆ ಯಾಕೆ ಜಗಳ ಮಾಡಿ ಬಂದ್ರು ಅನ್ನೋದಕ್ಕೂ ಒಂದು ಕಾರಣ ಐತಿ. ವಿಡಿಯೋ ಪೂರ್ತಿ ನೋಡಿದ್ರಿ ಅಂತಂದ್ರ ನಿಮ್ಗೆ ಗೊತ್ತಾಗ್ತೈತಿ.
ಈ ದೇವಸ್ಥಾನ ಏನೈತಲ್ಲ ನಿಪ್ಪಾಣಿಯಿಂದ ಇಚ್ಚಲ್ಕರ್ಜಿ ರೋಡ್, ಅಕ್ಕೋಳೊಳಗಿರುವಂಥ ನಿಪ್ಪಾಣಿಯಿಂದ ಇಚ್ಚಲ್ಕರ್ಜಿ ರೋಡ್ ಏನೈತಲ್ರಿ, ಆ ರೋಡ್ ಮ್ಯಾಗ ಈ ದೇವಸ್ಥಾನ ಬರ್ತೈತ್ರಿ. ಇಲ್ಲಿಂದ ಸ್ವಲ್ಪ ಏನಾರ ನೀವು ಒಳಗೆ ಹೋದ್ರಿ ಅಂತಂದ್ರೆ, ಅಕ್ಕೋಳ ಊರೊಳಗೆ ಹೋದ್ರಿ ಅಂತ ಅಲ್ಲಿ ಹುಟ್ಟಿದ ಬಾಳುಮಾಮ ಹುಟ್ಟಿದ ಮನೆ ಐತಿ.
ಈ ಮನೆಗೆ ನೀವೇನಾರ ಹೋಗೋರಿದ್ರಿ ಅಂತಂದ್ರ ಮನೆ ಹುಡ್ಕೋದು ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂತಂದ್ರ ಪೂರಾ ಊರೊಳಗಿರೋದ್ರಿಂದ ಸ್ವಲ್ಪ ಕೇಳ್ಕೊಂತ ಕೇಳ್ಕೊಂತ ಈ ಮನೆಗೆ ಹೋಗ್ಬೇಕಾಗತ್ ನೋಡ್ರಿ. ಇದೇ ನೋಡ್ರಿ ತನ್ನ ದಿವ್ಯ ಶಕ್ತಿಯಿಂದ ಬಹಳಷ್ಟು ಪವಾಡಗಳನ್ನ ಮಾಡಿದಂತ ಅದ್ಮಾಪುರದ ಬಾಳುಮಾಮ ಅವರು ಹುಟ್ಟಿ ಬೆಳೆದಂತ ಮನಿ. ಸದ್ಯ ಇಲ್ಲಿ ಚೇರ್ ಮೇಲೆ ಕುಂತಾರ ನೋಡ್ರಿ, ಅವರ ಈ ಮನೆಯ ಮಾಲೀಕತ್ವವನ್ನು ಹೊಂದಿರ್ತಾರ. ಸಾವಿರದ ಒಂಬೈನೂರ ಅರವತ್ತೆಂಟರೊಳಗ ಬಾಳುಮಾಮ ಅವರ ಸಂಬಂಧಿಕರು ಇವ್ರಿಗೆ ಹದಿನೆಂಟು ನೂರು ರೂಪಾಯಿಗೆ ಈ ಮನೆಯನ್ನ ಮಾರಿರ್ತಾರ. ಅಲ್ಲಿಂದ ಮುಂದ ಇದನ್ನ ಇವ್ರ ನೋಡ್ಕೊಂತ ಬಂದಾರ.
ಇದೇನು ಬಾಗಿಲು ಕಾಣಿಸಾಕತೈತಿ ನೋಡ್ರಿ, ಈ ಬಾಗಿಲು ಮೊದ್ಲು ಇಲ್ಲಿತ್ರಿ. ಅದೇನಾಗೈತಿ ಹಾಳಾಗಿ ಕೆಳಗಿಂದ ಬೆಕ್ಕ ನಾಯಿಗೆ ಬರ್ತಾನ. ಅವ್ರು ಏನು ಮಾಡ್ಯಾರ, ಈ ಬಾಗಿಲ ತೆಗೆದು ಹಿಂಗೆ ಇಟ್ಟು ಬಾಳುಮಾಮ ನೆನಪು ಸಲುವಾಗಿ ಇಲ್ಲೇ ಇಟ್ಟು ವಾಪಸ್ ಅದನ್ನು ರೆನೋವೇಟ್ ಮಾಡ್ಯಾರ ರೀ. ಹೊಸ ಬಾಗಿಲು ಕುಂದ್ರಸ್ಯಾರ ರೀ. ಇದು ಮೊದಲು ಒಂದೇ ಬಾಗಿಲು ಇತ್ತು ರೀ, ಆ್ಯಂಡ್ ಅದ್ರ ಬಾಜುಕ ಈಗ ಹೊಸದು ಮತ್ತೊಂದು ಮಾಡ್ಯಾರ ಅವ್ರು. ಗಾಯ್ಸ್, ನಿಮ್ಗೆ ಗೊತ್ತಿರ್ಬೋದು, ಅದ್ಮಾಪುರದ ಬಾಳುಮಾಮ ಅವರು ಒಂದು ಹಾವ ಸಾಕಿದ್ರು. ಆ ಹಾವ ಇವ್ರು ಬಾಳುಮಾಮ ಅವ್ರು ಎಲ್ಲಿ ಹೋಗಾರಲ್ಲ ಅಲ್ಲಿ ಅವ್ರ ಜೊತೆ ಬರ್ತಿತ್ತು. ಅದು ಅವ್ರು ಕುಂತ್ರ ಕುಂದಿರ್ತಿತ್ತು, ಅವ್ರು ಎಲ್ಲರ ಮಕ್ಕೊಂತಾರ ಮಕ್ಕೊಂತಿತ್ತು, ಈ ಮನ್ಯಾಗೆಲ್ಲ ಅಡ್ಡಾಡ್ತಿತ್ತು. ಇದೇ ಮನೆ ಅವ್ರು ಬಾಳುಮಾಮ ಹುಟ್ಟಿ ಬೆಳೆದಂಥ ಮನೆ ಇದೆ. ಒಂದು ದಿವಸ ಏನಾಗ್ತೈತಿ, ಬಾಳುಮಾಮ ಅವರು ಕುರಿಯಾಗಿರ್ತಾರೆ ರೀ. ಅವ್ರ ಕಾಕಿಗೆ ಹೇಳಿ ಹೋಗಿರ್ತಾರೆ ಅವ್ರು, ಆ ಹಾವಿಗೆ ಹಾಲು ಪಾಲು ಹಾಕಂತೇಳಿ. ಒಂದು ದಿವಸ ಏನಾಗ್ತೈತಿ, ಹಾವು ಹೋಗಿ ಬಾಗಲ ಮ್ಯಾಗ ಏರಿ ಕುಂದಿರ್ತೈತಿ ರೀ. ಅವ್ರ ಕಾಕಿ ಬಾಗ್ಲ ತೆಗ್ತಾರೆ, ಹಾವು ಹೋಗಿ ಅವ್ರ ಮೈ ಮ್ಯಾಗ ಬೀಳ್ತೈತಿ ರೀ. ಅವ್ರ ಅಂಗಿ ಅಂಜಿ ಓಡಾಕತ್ ಬಿಡ್ತಾರೆ ಅವ್ರು. ಆಗ ಬಾಳುಮಾಮ ಅವ್ರಿಗೆ ಇಬ್ಬರು ತಮ್ಮಂದಿರ್ತಾರೆ ರೀ, ಭೈರು ಆ್ಯಂಡ್ ಭೀಮಾ. ಆ ಹಾವು ಅವ್ರ ಮೈ ಮ್ಯಾಗ ಡಿಸ್ಟರ್ಬ್ ಮಾಡೋದಕ್ಕೆ ಆ ಹಾವನ್ನ ಬಡ್ದು ಬಿಡ್ತಾರೆ ಅವ್ರು. ಆಗ ಬಾಳುಮಾಮ ಅವ್ರು ಕುರಿಯಾಗೇನು ಇರ್ತಾರಲ್ರಿ, ಅವ್ರಿಗೆ ಗೊತ್ತಾಗ್ತೈತಿ ರೀ ಹಾವ ಬಡ್ದಿದ್ದೆ. ಹಂಗಾಗಿ ಬಾಳುಮಾಮ ಅವ್ರು ಕುರಿಯಾಗಿಂದ ಬರ್ತಾರೆ ರೀ. ಕುರಿಯಾಗಿಂದ ಬಂದ ಕೂಡಲೇ ಭೀಮಾ ಆ್ಯಂಡ್ ಭೈರು ಜೊತೆ ಜಗಳ ಮಾಡಿ ಅವ್ರಿಗೆ ಒಂದು ಶಾಪ ಕೊಡ್ತಾರೆ ರೀ. ನಾನು ಅವ್ರ ಹಾವು ಕೊಂದಿದ್ದಕ್ಕಾಗಿ ಅವ್ರಿಗೆ ಶಾಪ ಕೊಡ್ತಾರೆ ರೀ, ಇನ್ನು ಮುಂದೆ ನಿಮ್ಗೆ ಮಕ್ಕಳು ಆಗಂಗಿಲ್ಲ ಅಂತೇಳಿ. ಭೈರು ಅಂಕಾರ ಮಕ್ಕಳು ಇರಲಿಲ್ಲ ರೀ. ಆ್ಯಂಡ್ ಭೀಮಾನ ಹೊಟ್ಟಿಲೇ ಒಬ್ಬ ದಾದು ಅನ್ನೋ ಮಗ ಹುಟ್ಟಿರ್ತಾನೆ ರೀ. ಅಲ್ಲಿಂದ ಮುಂದೆ ಆ ಒಬ್ಬ ಮಗ ಇರ್ತಾನೆ ರೀ ದಾದು ಅನ್ನೋ. ಅಲ್ಲಿಂದ ಮುಂದೆ ಆ ಇಬ್ಬರಿಗೂ ಮಕ್ಕಳಾಗಂಗಿಲ್ಲ ರೀ. ಅದು ಬಾಳು ಮಾಮ ಅವ್ರು ಕೊಟ್ಟ ಶಾಪ. ಯಾಕಂದ್ರೆ ಬಾಳು ಮಾಮ ಅವರು ಪವಾಡ ಪುರುಷರಿದ್ರು, ಮಂದಿ ಗೊತ್ತಿರಲಿಲ್ಲ ಬಾಳು ಮಾಮನ ಶಕ್ತಿ ಏನೈತಿ. ಸಣ್ಣವ್ರಿದ್ದಂದ್ರೆ ಬಾಳು ಮಾಮ ಅವರು ದೈವಿ ದೈವಿ ಶಕ್ತಿ ಅವರಲ್ಲಿ ಇತ್ತು. ಆದ್ರೆ ಮಂದಿಗೆ ಯಾರಿಗೂ ಗೊತ್ತಿರಲಿಲ್ಲ. ಅವ್ರ ಜೊತೆ ಇದ್ದವ್ರಿಗೆ ಒಬ್ಬ ಸಾಮಾನ್ಯ ಮನುಷ್ಯ ಅಂತೇಳಿ ಅವ್ನ ಜೊತೆ ಟ್ರೀಟ್ ಮಾಡ್ತಿದ್ರು. ಮನೆಯವರಾಗಲಿ ಹೊರಗಿನವರಾಗಲಿ ಭಾಳಷ್ಟು ಭಾಳ ಕಡಿಮೆ ಮಂದಿಗೆ ಅಷ್ಟೇ ಗೊತ್ತಿತ್ತು ಬಾಳುಮಾಮ ದೈವಿ ಶಕ್ತಿ ಅದಾನ, ಅವ್ರ ಹತ್ರ ಅವ್ರ ಕಡೆ ಬಂದ್ರೆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತೈತೆ ಅಂತೇಳಿ ಕೆಲವೊಂದಿಷ್ಟು ಮಂದಿಗೆ ಅಷ್ಟೇ ಗೊತ್ತಿತ್ತು. ಈಗೂ ಹೇಳ್ತಾರೆ ಬಾಳುಮಾಮ ಯಾರಿಗೆ ಅದಾನ ಅಂತಾರಲ್ಲ ಅವ್ರಿಗೆ ಎಷ್ಟೇ ಬಾಳುಮಾಮ ಅದಾನ, ಯಾರಿಗೆ ಇಲ್ಲ ಅಂತಾರ ಅವ್ರಿಗೆ ಬಾಳುಮಾಮ ಇಲ್ಲ.
ಗೈಸ್, ಇದೇನ್ ಫೋಟೋದೊಳಗೆ ಕಾಣಿಸಾಕತ್ತೈತಿ ನೋಡ್ರಿ, ಇದು ಅದ್ಮಾಪುರದೊಳಗಿರುವಂತ ಮರುಗುಬಾಯಿ ಗುಡಿ. ಬಾಳುಮಾಮ ಅವರು ತಮ್ಮ ಕೊನೆ ಉಸಿರು ಎಳೆದಿದ್ದು ಇದೇ ಗುಡಿ ಒಳಗಂತರಿ. ಅಲ್ಲಿಂದ ಅವರ ಶವವನ್ನ ಈಗೇನ್ ಸದ್ಯ ಸಮಾಧಿ ಐತಿ ನೋಡ್ರಿ, ಅಲ್ಲಿ ಹೋದ ಮಣ್ಣು ಮಾಡ್ತಾರೆ. ಈ ಮನೆಯಿಂದ ಒಂದೆರಡು ಓಣಿ ದಾಟಿ ಹೋದ್ರಿ ಅಂತಂದ್ರ ಬಾಳುಮಾಮ ಅವರು ಸಣ್ಣೋರಿದ್ದಾಗ ಬಹಳಷ್ಟು ದಿನಗಳ ಕಾಲ ಚಾಕರಿ ಮಾಡಿದಂತ ಚಂದುಲಾಲ್ ಶೇಡ್ಜಿ ಅವರು ವಾಡೆ ಸಿಗ್ತೈತ್ರಿ ನಿಮ್ಗೆ. ಇಲ್ಲಿ ನಿಮ್ಗೆ ಬಾಳುಮಾಮ ಅವರು ಮಧ್ಯ ವಯಸ್ಸಿನವರಿದ್ದಾಗ ತೆಗೆದಂತ ಒರಿಜಿನಲ್ ಫೋಟೋ ನೋಡಾಕ್ ಸಿಗ್ತೈತ್ರಿ. ಅಂಡ್ ಇವರು ಚಂದುಲಾಲ್ ಶೇಡ್ಜಿ ಅವರು ಬಾಳುಮಾಮ ಅವರನ್ನ ಚಾಕರಿ ಇಟ್ಕೊಂಡವರು. ಬಾಜುಕಿನ ಫೋಟೋದೊಳಗಿರೋರು ಚಂದುಲಾಲ್ ಶೇಡ್ಜಿ ಅವರ ಮಗ ಅಂಡ್ ಸೊಸಿ. ಇಲ್ಲಿ ನಿಮ್ ಮುಂದೇನ್ ಕಾಣ್ಸಾಕತ್ತಾರ ನೋಡ್ರಿ, ಇವರು ಚಂದುಲಾಲ್ ಶೇಡ್ಜಿ ಅವರ ಮೊಮ್ಮಗ.
ಅಕ್ಕೋಳ್ದಾಗ ದೊಡ್ಡ ಸಾವ್ಕಾರ ಅಂದ್ರೆ ಚಂದುಲಾಲ್ ಬಾಳಾರಾಮ್ ಹೋರಾ ಉರ್ಫ್ ಶಹಾ. ಇದು ಅಕ್ಕೋಳ್ ರೀ. ಅಕ್ಕೋಳ್ದಾಗ ರೀ ಇವ್ರು ದೊಡ್ಡ ಭಾಳ ಸಾವ್ಕಾರ ಐತ್ರಿ. ಅವ್ರದ್ದು ರೀ ನಮ್ದು ನಾಲ್ಕನೇ ಪೀಡಿ ರೀ. ನಂದು ಹೆಸರು ರೀ ಪರೇಶ್ ರಮಾಕಾಂತ್ ಶಹಾ. ಶೆಡ್ಜಿಗಳು ರೀ ನಾವ್ರ ಪಂತು ರೀ ಇದೇನು ರೀ. ಇಲ್ಲಿಂದ ಬಾಳು ಮಾಮಂದ ಮಾಡಿದ ಹೋಗೋದಂದ್ರೆ ರೀ ಶೆಡ್ಜಿಗಳ ಕೈ ಹತ್ರಾಗ ರೀ ಕಮ್ಮಿ ಕಮ್ಮಿ ಒಂದು ರೀ ಹದಿನೈದು ವರ್ಷ ಪೇಕ್ಷ ಹೆಚ್ಚು ರೀ ಇಲ್ಲಿ ಕೆಲ್ಸ ಮಾಡಿ ಹೋಗಿದ್ದಾರೆ ರೀ. ಅಂದ್ರೆ ಶೆಡ್ಜಿಗಳು ರೀ ಬಾಳು ಮಾಮ ರೀ.
ಬಾಳುಮಾಮ ಅವ್ರು. ಹ್ಞೂ
ಬಾಳು ಮಾಮ ಅಂದ್ರೆ ಇದ್ರ ಒರಿಜಿನಲ್ ಫೋಟೋ ಐತ್ರಿ ನಮ್ಮ ಕಡೆ ರೀ. ಸಣ್ಣವಿದ್ದಂಗಿಂದ ರೀ ಶೆಡ್ಜಿಗಳು ಅಮ್ಮಂಗೆ ಮತ್ತು ರೀ ಅವ್ರ ಹೆಂಡ್ತಿಗೆ ರೀ ನಮ್ಮ ಮಹಾವೀರ ಸ್ವಾಮಿ ಭಗವಂತ ದರ್ಶನ ಕೊಟ್ಟಿದ್ದಂದ್ರೆ ಇದು ಇದು ದಿವ್ಳ್ಯಾಗ ಕೊಟ್ಟಿದ್ರಿ.
ಹ್ಞೂ ಓಕೆ.
ಇಲ್ಲೇ ನಮ್ದು ಎಲ್ಲ ದನಿಗಳು ಮಿನಿಗಳು ಇಲ್ಲೇ ಕಟ್ಟವ್ರಿ.
ಹ್ಞೂ ಜನ ಎಲ್ಲ ಇಲ್ಲೇ ಇದ್ರಿ, ಜನ ಎಲ್ಲ ಇಲ್ಲೇ.
ಇಲ್ಲೇ ಹಾಂ ಇಲ್ಲೇ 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 ಇರಾವ್ರಿ.
ಹ್ಞೂ
ಇಲ್ಲೇ ಮಾಮಗಳು ಇಲ್ಲೇ ಇಲ್ಲೇ ಮಲ್ಕೋರಿ ಇಲ್ಲ ಅವ್ರಿ ಇಲ್ಲೇ ರೀ.
ಹ್ಞೂ
ಇವು ಶೆಡ್ಜಿಗಳು ಅಂದ್ರೆ ಪಿಡಿ ರೀ.
ಹ್ಞೂ
ಪಿಡಿ ಅಂದ್ರೆ ಏನು ಬರ್ಕೋದು ಬಿರ್ಕೋದು ಏನು ಇರೋದ್ಲಕ್ ರೀ, ಏನು ಕೆಲಸ ಬಿಲ್ಸ ಇರೋದು ರೀ, ಅದೆಲ್ಲ ಇಲ್ಲೇ ಇಲ್ಲೇ ಬ ಕೊಂಡೋದು ಇದು ಜಾಗ ಮೇನ್ ರೀ.
ಹ್ಞೂ
ಇದೆಲ್ಲ ಒಳಗಿಂದ ಜಾಗ ಐತ್ರಿ.
ಹ್ಞೂ
ಇದು ಕಮ್ಮಿ ಕಮ್ಮಿ ದೊಡ್ಡ ವಾಡ ಅಂದ್ರೆ ಒಂದು ಮೂವತ್ತು ಮೂವತ್ತೈದು ಕೊಳಿಗಳು ಇದಾವೆ ರೀ. ಭಾಳ ದೊಡ್ಡ ಐತ್ರಿ. ಎಲ್ಲ ನಿಮ್ಮ ಕಡೆ ತೋರಿಸ್ತಾನೆ ರೀ ನೋಡಿರಿ.
ಇದೆಲ್ಲ ಚೊಕ್ಕ ಆಗಿನ ಕಾಲದಾಗಿಂದ್ರಿ ಇದು ಒಡೆ.
ಏ ಇದು ಆಗಿನ ಕಾಲದಾಗಿಂದ ರೀ. ಇದೆಲ್ಲ ನಾ ಮೇಂಟೆನೆನ್ಸ್ ಮೀಗ ಮಾಡಿಬಿಟ್ಟಿದ್ದೇನೆ ರೀ. ಮೇಂಟೆನೆನ್ಸ್ ಅಂದ್ರೆ ಹಾಂ ಹಾಂ ಇದು ಹಾಕಾಗ ಬೇಕು ರೀ.
ಈಗ ಪರ್ಸಿ ಗಿರ್ಸಿ ಎಲ್ಲ ಈಗ ಹಾಕಿರಿ. ಹ್ಞೂ ಹ್ಞೂ
ಇಲ್ದ ಮೇಂಟೆನೆನ್ಸ್ ಇವ್ರದ್ದು ಆಯುಷ್ಯ ಹೆಂಗೆ ಆಗೋದು ರೀ ಹೆಚ್ಚಿನ ಹೆಚ್ಚು ರೀ.
ಓಕೆ ಓಕೆ ಓಕೆ.
ಇದೆಲ್ಲ ಕಡಿಪಾಟಿ ಐತಂದ್ಲಕ್ ರೀ ಆ ಆದ ಕಾಲದಾಗಿಂದ ಐತ್ರಿ.
ಹ್ಞೂ
ಇದೆಲ್ಲ ಬಾಳು ಮಾಮಂದು ಎಲ್ಲ ಕೈ ಬಿ ಎಲ್ಲ ಹಚ್ಚಿ ಹಚ್ಚಿದೈತ್ರಿ.
ಹ್ಞೂ ಅಂದ್ರೆ ಇದು ಇಲ್ಲೇ ಅಡ್ಡಾಡಿದ ಬಾಳುಮಾಮ ಮಕ್ಕೊಂತಿದ್ರಿ ಅಲ್ಲಿ ಬಾಳುಮಾಮ ಎಲ್ಲಿ ಮಕ್ಕೊಂತಿದ್ರು?
ಮತ್ತು ಹಾಂ ಅಡ್ಡಾಡ ಅಡ್ಡಾಡ ಇಲ್ಲೇ ಮಲ್ಕೋರಿ, ಇಲ್ಲೇ ಕೆಲಸ ಮಾಡವ್ರಿ, ಇಲ್ಲೇ ಇರಾವ್ರಿ, ಹೊಲ್ದಾಗ ಹೋಗೋದ್ರಿ.
ಇಲ್ಲಿರುವಂತ ಮಾಡ್ ಒಳಗ, ಇದಕ್ಕ ನಾವು ಮಾಡ್ ಅಂತೀವಿ, ನಿಮ್ ಕಡೆ ಏನಂತಾರ ಗೊತ್ತಿಲ್ಲ. ಈ ಮಾಡ್ ಒಳಗ ಬಾಳುಮಾಮ ಅವರು ಊಟ ಮಾಡ್ತಿದ್ದಂತ ಥಾಟ್ ಇಡ್ತಿದ್ರಂತರಿ. ಅಂಡ್ ಅದ್ರೊಳಗ ಭಗವಾನ್ ಮಹಾವೀರ್ ಅವರು ಪ್ರತ್ಯಕ್ಷ ದರ್ಶನ ಕೊಡ್ತಿದ್ರಂತರಿ. ಒಂದಿನ ಮಾಮ ಅವರು ನನ್ನ ಥಾಟು ನನಗ್ ಕೊಡ್ರಿ ಅಂತೇಳಿ ಕೇಳಾಕ್ ಹೋದಾಗ ಶೆಡ್ಜಿ ಅವ್ರ ಹೆಂಡತಿ ಆ ಥಾಟು ಮನೆಯೊಳಗಿಂದ ಅಚಾನಕ್ ಆಗಿ ಗಾಯಬಾಗೈತೆ ಅಂತೇಳಿ ಸುಳ್ಳು ಹೇಳಿ ಕಳಿಸ್ತಾರ. ಬಟ್ ಇನ್ ರಿಯಾಲಿಟಿ ಆ ಥಾಟ್ ಅವ್ರ ಕಡೆನೇ ಇತ್ತು. ಈಗ ಸದ್ಯ ಅದು ನಿಪ್ಪಾಣಿ ಒಳಗೆ ಯಾರೋ ಒಬ್ಬರ ಕಡೆ ಐತೆ ಅಂತ ಹೇಳಿ ಮಂದಿ ಹೇಳ್ತಾರ.
ಕುರಿ ಮೇಸ್ಕೋತ ಮೇಸ್ಕೋತಿವ್ರು ಎಲ್ಲಿ ಹೋದ್ರು? ಜಮಖಂಡಿ ಗುಡ್ಡಕ್ಕೆ ಹೋದ್ರು ಅವ್ರು. ಆ ಹೇಳಿದಾಗ ದುಷ್ಕಾಲ ಬಿದ್ದಿತ್ತು. ದುಷ್ಕಾಲದಾಗ ಮಂದಿಗೆ ಎಷ್ಟೋ ಮಂದಿ ತಿನ್ನಕ್ಕೆ ಕೂಳ್ ಸಿಗುವ. ಆ ಹೇಳಿದಾಗ ಮಂದಿ ಮಾಮನ ನಡೆ ಹೋದ್ರೆ ಒಂದು ದುರ್ನಾಮಲಿ ಒಂದು ಎರಡು ತುತ್ತ ನುಚ್ಚು ಸಿಗ್ತೀಗ ಅಂತ ಹೇಳಿ ಮಂದಿ ಮಾಮನ ಕಡೆ ಓಡಿ ಬಂದರು.
ಮಾಮನ ನಡುವೆ ಏನಿಲ್ಲ ಆಗಿತ್ತ ಆಯ್ತಾಗ ಏನು ಮಾಡ್ತಾನಗತ್ತ ನಮ್ಮ ಮುತ್ಕಗನಗತ್ತ ಮಂದಿ ಭಾಳ ಕೂಡೈತಿ ಮತ್ತು ಊಟ ವ್ಯವಸ್ಥೆ ಮಾಡಕ್ ಬೇಕಾ ತನಗತ್ತ ಅಂತ ನಮ್ಮದಂಡ್ರಿ ಏನಿಲ್ಲ ಮತ್ತೆ ಹೆಂಗೆ ಮಾಡ್ತಾನಗತ್ತ ನೀವು ಓಡನಗತ್ತ ಅಕ್ಕುಳಕ್ ಶೇಡ್ಜಿ ದಂಡೆ ಒಂದು ಹತ್ತು ಸಾವಿರ ರೂಪಾಯಿ ಹಿಡಿಜನ ಅವ್ರು ತೊಂಬರು ಅನ್ನಕತ್ತ ಈ ಮಂದಿರ ಬದುಕುನು ಯಾಕೆ ಬದುಕುನು ಇಂದ ಕೂಳಿ ನಾಳೆ ಏನು ಬೇಕಾಗತ್ತಿ ಇವತ್ತು ಕೂಳಿಂದ ಮಂದಿ ಸಹಾಯಗದಾರ ಇವು ಇವು ಮಂದಿಗೆ ಅಟ್ಟ ಅನ್ನ ಹಾಕೋಣ ತಂದ ನಮ್ಮ ಮುದುಕನ ಕಳಿಸಿದ ಅಕ್ಕುಳಕ. ಅವ್ನು ಬಂದ ಆ ಶಿರ್ಜಿ ಕೇಳಿದ. ಶಿರ್ಜಿ ಅನ್ನಕತ್ತ ಹೆಂಗೆ ನಿಂಗೆ ಮಾಮ ಇಟ್ಟದ್ದು ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿ ನಿಮ್ಮ ಕಡೆ ಅದು ಮಾಮ ಬೇಡಿದ ಮತ್ತು ಅವ ಕೂಡ ಅನ್ನಕತ್ತ. ಅವ ಶೇಡ್ಜಿ ಅನ್ನಕತ್ತ ಮಾಮ ಇಟ್ಟದ ರೊಕ್ಕ ಖರೆ ಖರೆ ಅವನ ರೊಕ್ಕ ಬಿ ನನ್ನ ರೊಕ್ಕ ಬಿ ಮಣ್ಣಿಂದ ಮನಿ ಹೊಡೆದ ಕಳೋತನ ಆಗೈತಿ ರೊಕ್ಕ ರೊಕ್ಕ ಇಲ್ಲ ಅಂದ. ಆ ಮಾತು ಇಲ್ಲಿ ಮಾತಾಡಿದವ ಅಲ್ಲಿ ಮಾಮಾಗ ಜಮಖಂಡಿ ಗುಡ್ದಾಗ ತಿಳಿತು. ಮಾಮಾಗ ಮಾಮ ಕೊತ್ತಿದ್ದ ಕಂಬಳಿ ಹಾಸಿ ಬಂಡಾರ ಜೋಡಿಗೆ ತಗೊಂಡ ನಮ್ಮ ಮುದುಕ ಹೋದ ಏನಕತ್ತ ಏನಾಯ್ತು ಅಂತ ಕೇಳಿದ ರೊಕ್ಕ ಕೊಟ್ಟ ಶಿರ್ಜಿ ಅನಕತ್ತ. ಇಲ್ಲ ಮತ್ತು ಮಣ್ಣಿನ ನಿನ್ನ ರೊಕ್ಕ ಬಂದು ಅವ್ನ ರೊಕ್ಕ ಬಿ ಕಳೋತನ ಆಗೈತಿ ಅಲ್ಲ ಅವ್ನು ಅವ್ನು ಶಿರ್ಜಿ ಅನಕತ್ತ. ಮಗ ಜಗತ್ತಿಂದ ಮತ್ತು ನಂದು ತಿಂದ ತಿನ್ಲಿ ಏನಕತ್ತ ಮೂರು ಕಲ್ಲು ಹೊಡಂದ.
ಮಾಮ ಚಾಕ್ರಿ ಮಾಡಿದ್ರ ಹಾಕಿದ್ದೇನ್ರಿ ಅಲ್ಲಿ?
ಆ ಚ ಇಲ್ಲ ಮಂದಿ ದೇವರ ಹೇಳಿದ್ದು ಇವ ಇದ ಮಾಡಿದ್ದು ವರ್ಷ ರೊಕ್ಕ ಗೋಲ್ ಮಾಡಿ ಮಂದಿ ಯಾವಾಗ ಬರ ಬರ್ತಿಗೆ ಅವ್ರ ರೊಕ್ಕ ಯಾರದನ್ನ ಇಟ್ಟು ಮಂದಿಗೆ ಊಟ ಹಾಕ್ತಿದ್ ನಾವು.
ಹ್ಮ್.
ಹಾಂ ತನ್ನ ಜೀವನಕ್ಕೆ ತನ್ನ ಸಂಸಾರಕ್ಕೆ ಅವು ಅವು ವಾಪರಸ್ತಿರೋ ಈಗ ಎಲ್ಲಿ ಓದಿ ಹಿಡ್ದವ್ ರೊಕ್ಕ ಮ ಯಾವಾಗ ಬರ ಬರ್ತೈತಿ ಬರಗಾಲ ಬರ್ತೀವಿ ಆಳ ರೊಕ್ಕ ಹೋದ್ ಮಂದಿಗೆ ಊಟಕ್ಕೆ ಹಾಕ್ತಿದ್ ನಾವು ಅಂತ. ಅಲ್ಲಿಂದ ಮುಂದೆ ಶಿರ್ಜಿ ಕಡೆ ಬಂದ ಬಾಳು ಮಾಮ ಅವನಕತ್ತ ನನ್ನ ರೊಕ್ಕ ಯಾನದಾವ ಯಾ ಹತ್ತು ಸಾವಿರ ತೊಗೊಂಡಿನಿ ಬ್ಯಾಡ ಅವ್ರು ನನ್ನ ರೊಕ್ಕ ಕೊಡನಕ. ಏ ಇಲ್ಲ ಬಾಳು ಮತ್ತೆ ರೊಕ್ಕ ನೀ ಕೊಟ್ಟದ ಖರೀದ ಖರೆ ರೊಕ್ಕ ತುಡಿ ಆಗಿದವು ತುಡಿಗೆ ಆಗಿದೆ ಅನ್ನಕ ಜಗತ್ತಿಂದಿ ನನ್ನ ರೊಕ್ಕ ತಿನ್ನಬೇಡ ಅನ್ನಕ. ಏ ಇಲ್ಲ ಅನ್ನಕ ನಾನು ತುಡಿಗೆ ಆಗಿದೆ ನಾನು ಕೊಡಂಗಿಲ್ಲ ಅನ್ನಕತ್ತ ರೊಕ್ಕ ಹೋಗಿದವ ಅನ್ನಕ. ತುಡಿಗರು ಹೋದಾರ ಅನ್ನಕ. ಅಲ್ಲ ನಿಂದು ಏಳ್ನೂರು ಎಕರೆ ಮ್ಯಾಗ ಏಳು ಎತ್ತಿ ಎಂಟು ಎತ್ತಿ ನೇಗಲ್ ತಿರುಗಿಲ್ಲ ನೋಡ ಇದು ಏಳ್ನೂರು ಎಕರೆ ಎತ್ತಿ ಯಾನು ಹೇಳ್ದ ನೇಗಲ ತಿರ್ಸಿದ ಇನ್ನೊಂದು ಗುಂಟೆ ಅಡಿವಿಲ್ಲ ಅವ್ರ ಕಡೆ.
ಹಾ. ಇಲ್ಲಿ ಹಾಕೊಡ್ದಂದ್ರ
ಅಡವಿಲ್ರಿ ಅವ್ರ ಕಡೆ.
ಎರಡು ಸಾವಿರ ನಲ್ವತ್ತ ಎರಡರಾಗ ಮಾತಿದ್ದು ಇದೇ ಭಾಳ ದಿವಸದಲ್ಲ.
ಹತ್ತೊಂಬತ್ತು ನೂರ ನಲ್ವತ್ತೆರಡು ರೀ.
ಹಾ ಹಾಂ ನಲ್ವತ್ತೆರಡರಾಗ ಹತ್ತೊಂಬತ್ತ ನಲ್ವತ್ತ ಎರಡು ನಲ್ವತ್ತ ಎರಡರಾಗ ಆ ಹೇಳಿದಾಗ ರೊಕ್ಕ ತಿಂದ ಆ ಶಿರ್ಜಿಗಂದ ನಿನ್ನ ಇಷ್ಟಂಟಿ ಮ್ಯಾಗ ನಿನ್ನ ರೊಕ್ಕ ಮ್ಯಾಗ ನಿನ್ನ ಮ್ಯಾಗ ಏಳು ಎತ್ತಿ ನೆಗಳ ಎಂಟು ಎತ್ತಿ ನೆಗಳ ತಿರ್ತೀನಂದ.
ಹತ್ತೊಂಬತ್ತು ನೂರ ನಲ್ವತ್ತೆರಡು.
ಅಲ್ಲಿಗೆ ಅವನ್ ಮನೆಗೆ ಬಿಕಿನ ಆಯ್ತು ನೋಡ್ರಿ. ಈಗ ಅದ್ರ ಬಿ ಏನ ಬಿಕಿನ ಐತೆ ಅವ್ರ ಮನೆಗೆ ಏನ ಬಿ ಏನಿಲ್ಲ ಐತಿ ಹಂಗೆ ಐತೆ.
ಏನೇ ಬಿ ಚಲೋ.
ಈಗೇನು ಮಾಡೋದು?
ಅಂದ್ರೆ ಕೆಲವೊಂದಿಷ್ಟು ಮಂದಿ ಹೇಳ್ತಾರೆ ಶಾಪ ಕೊಟ್ರ ಅಂತ ಹೇಳ್ತಾರೆ ಈ ಮನೆಗೆ ಬಾಳುಮಾಮ ಅವ್ರಿ, ಹಂಗೇನಿಲ್ಲ ಅಲ್ರಿ?
ಶಾಪ ಕೊಟ್ಟಂದ್ರೆ ನಮ್ಮ ಮೂರು ಇದೈತ್ಲ ಜಂಜಕ್ಷನ್ ರೀ, ಅದರ ಮೇಲೆ ಸ್ವಲ್ಪ ಎಲ್ಲ ಖಾಲಿ ಆಯ್ತು ಬೇಕಿತ್ತು ರೀ.
ಹ್ಞೂ ಜನ್ರೇಷನ್. ಹ್ಞೂ ಹ್ಞೂ
ಮತ್ತು ಅದನ್ನ ನನ್ನ ನಾಲ್ಕನೇ ಪೀಠದಿಂದ ಈಗ ಸ್ಟಾರ್ಟ್ ಆಗೈತೆ ರೀ. ನಮ್ಮ ಅಜ್ಜಿ ಹೇಳಿದ್ರಿ, ನಿಮ್ಮ ನಾಲ್ಕನೇ ಜನ್ರೇಷನ್ ಮೇಲಿಂದ ಎಲ್ಲ ಸ್ವಲ್ಪ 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 ಎಲ್ಲ ಚೇಂಜಸ್ ಆಗೋಡ್ತೈತೆ ರೀ.
ಹ್ಞೂ ಹ್ಞೂ ಓಕೆ ಓಕೆ
ಅದು ಬಾಳುಮಾಮನ್ ಮಾತಾಡೋದು ಏನೈತ್ಲಕ ರೀ ಅದು ಆಗತೈತೆ ರೀ.
ಹ್ಞೂ ಹ್ಞೂ
ಇಷ್ಟೊಂದು ಪುಣ್ಯಭೂಮಿ ಐತ್ರಿ.
ಅಂದ್ರೆ ಬಾಳಮ್ಮ ಶಾಪ ಕೊಟ್ಟಿದ್ದು ಖರೆ ಐತ್ರಿ?
ಶಾಪ ಕೊಟ್ಟಿದ್ದು ಖರೆ ಐತ್ರಿ, ಖರೇದ ಹಂಗೇನಿಲ್ಲ ರೀ.
ಹ್ಞೂ ಹ್ಞೂ
ಶಾಪ ಕೊಟ್ಟಿದ್ರೆ ಖರೆ ಐತ್ರಿ, ಪಂದ ಇಷ್ಟು ಇದಿಲ್ಲ ಆಗಿತ್ತು ರೀ.
ಹ್ಞೂ
ಹಿಂಗಿರ್ರಿ ಶೆಡ್ಜುಗಳು ಭಾಳ ಅವ್ರ ಪರಿ ಅವ್ರ ಸಂಬಂಧ ಭಾಳ ರೀ.
ಹ್ಞೂ ಹಾಂ,
ಹಿಂಗೆ ಮನೆ ಐತ್ರಿ ಎಲ್ಲ. ಇದೆಲ್ಲ ಆವ ಕಾಲದಾಗ ಐತ್ರಿ.
ಇವು ಮ್ಯಾಗಿನೆಲ್ಲ ಆಗಿನ ಕಾಲದಾಗ.
ಹಾಂ, ಎಲ್ಲ ಆವ ಕಾಲದಾಗ ಐತ್ರಿ.
ಒಟ್ಟು ಬಾಳಮ್ಮ ಈ ಮನ್ಯಾಗ ಅಡ್ಡಾಡನ್ರಿ, ತಿರ್ಗಾಡ್ದೇನಲ್ರಿ.
ಹಾಂ ಹಾಂ, ಎಲ್ಲ ಐತ್ರಿ. ಇದು ನಮ್ಮ ಜಿನ್ಯಾದಾಗ ರೀ, ಆದ ಕಾಲದಾಗ ರೀ वीज म्हणजे वीज चमकली होती.
ಓಕೆ. ಹಾಂ, ಮಿಂಚ್ ಹೊಡೆದೈತ್ರಿ, ಸಿಡ್ಲು ಹೊಡೆದೈತ್ರಿ.
हां हां, वीज पूर्ण आली होती खाली, त्यावेळेला कुणाला काय झालं नव्हतं.
ಹ್ಞೂ ಹ್ಞೂ ಹ್ಞೂ
निदान रे.
ಇದು ಬಾಳು ಮಾಮ ಮಲ್ಕೋದ್ರಿ ಮನಿ ರೀ. ಅಂದ್ರೆ ರೀ ಯಾವಾಗ ಹೋದ್ಮೇಲೆ ರೀ ಮತ್ತು ಮತ್ತು ತಿರ್ಗ್ಯಾಡಿ ತಿರ್ಗ್ಯಾಡಿ ಯಾವಾಗ ಬರೋದ್ಲಕ್ ರೀ, ಅವಾಗ ನಮ್ಮ ಅಜ್ಜಿ ಇಲ್ಲೇ ರೀ, ಇಲ್ಲೇ ನಿಲ್ಲಕ್ಕೆ ಕೊಡವ್ರಿ.
ಹ್ಞೂ ಹ್ಞೂ
ಒಂದು ಒಂದು ತಿಂಗಳ ಎರಡು ಎರಡು ತಿಂಗಳು ಇಲ್ಲೇ ನಿಲ್ಲವ್ರಿ ಮಾಮ.
ಹ್ಞೂ ಹ್ಞೂ
ಇದು ಮಾಮಂದು ಇದು ಫೋಟೋದ್ರಾಗ ಇಲ್ಲೇ ಥಾಳಿ ಇರೋದ್ರಿ ಜಾಗ.
ಹ್ಞೂ ಓಕೆ ಓಕೆ
ಕರೆಕ್ಟ್ ರೀ. ಇದು ತೆಂಗಿನಕಾಯಿ ಆವು ಕಾಲ್ದಾಗ ಇದ್ದಿದ್ದಾವೆ ರೀ.
ಭಾಳ ಒಂದು ಕಾಲ್ದಾಗ ನೋಡ್ರಿ ತೆಂಗಿನಕಾಯಿ.
ಹಾಂ, ಆವು ಕಾಲ್ದಾಗಿನ ತೆಂಗಿನಕಾಯಿ ಅಂದ್ರೆ ರೀ, ನಮ್ಮ ಅಜ್ಜಿ ರೀ, ಅಜ್ಜಿಗಳು ರೀ ಯಾ ಮಗ ರೀ, ಎರಡು ಮಗ ರೀ, ನೀರಾಗ ಹೊಲ್ದಾಗ ರೀ, म्हणजे नि नदीच्या भोवऱ्यामध्ये अडकले होते.
ಹ್ಞೂ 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 ಹಾಂ ಹ್ಞೂ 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 ಹ್ಞೂ
अडकल्यानंतर मामाने स्वतः त्यांना दृष्टांत देऊन सांगितलं की बाबा तुझी दोन मुलं अडकलेले आहेत, त्यांना दिलेले आहेत, तू म्हणजे शब्द पाळला नाही म्हणताना तिच्या ओट्यामध्ये ते पडलेले ते दोन नारळ आणि दिवाळीच्या टायमाला पाडव्याला कायम मामा इथं दर्शन देतात.
ಹ್ಞೂ ಹ್ಞೂ ಓಕೆ ಹ್ಞೂ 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 ಇದು ಆಗಿನ ಕಾಲದಾಗಿಂದ ಐತ್ರಿ ಇದು.
हां हां, आयात काळदाಗಿಂದ ರೀ.
ಹ್ಞೂ ಇದು ಮಾತ್ರ ನೀವು ಹೊಸದು ಹಾಕ್ಸಿರಿ ಮತ್ತೆ.
हो
ಹ್ಞೂ ಮತ್ತೊಂದು ಫ್ಲೋರ್ ಐತೇನ್ರಿ ಮ್ಯಾಗ? ಏನಿಲ್ಲ ರೀ ಮತ್ತೊಂದು.
ಹೌದು ರೀ, ಅದು ಮ್ಯಾಲೆ ಐತ್ರಿ, ಒಳಗೆ ಐತ್ರಿ.
ಹಾಂ
ಅದೆಲ್ಲ ನಾವು ವಾಪಸ್ತಾನೆ ರೀ.
ಹ್ಞೂ ಹ್ಞೂ
ನಮ್ಮದೆಲ್ಲ ಫ್ಯಾಮಿಲಿ ಐತ್ಲಕ್ರಿ, ಅದ್ರ ಸಂಬಂಧ ವಾಪಸ್ತಾನೆ ರೀ.
ಹ್ಞೂ
ಇದೆಲ್ಲ ದೇವ್ರ ಸಂಬಂಧ ಜಾಗ ಐತ್ರಿ. ಅಟ್ಟೇನು ಅವ್ರೆಲ್ಲ ಈಗ ಖುಲ್ಲಾ ಮಾಡಿ ಇಟ್ಟಿದ್ದಾನೆ ರೀ.
ಹ್ಞೂ ಓಕೆ
ಹ್ಞೂ.
ಗೈಸ್ ಬರ್ರಿ ಈಗ ಬಾಳುಮಾಮ ಅವರ ಸಮಾಧಿ ಇರುವಂಥ ಸ್ಥಳ ಅದ್ಮಾಪುರಕ್ಕೆ ಹೋಗೋಣಂತ.
ಈಗ ಸದ್ಯ ನಾವು ನಿಪ್ಪಾಣಿ ಒಳಗದೇವ್ರಿ. ಈ ಕಡೆ ಹೋದ್ರೆ ನಿಪ್ಪಾಣಿ. ಇದು ಎನ್ ಎಚ್ ಫೋರ್ ರೋಡ್ ರೀ ಇದು, Pune Bengaluru N H four road. ಇಲ್ಲಿಂದ ಸೀದಾ ಮ್ಯಾಲ್ತ್ ಹೋದ್ರ ಅದ್ಮಾಪುರ ಬರ್ತೈತ್ರಿ. ಇಲ್ಲಿಂದ ಇಪ್ಪತ್ತ್ ಮೂರು ಕಿಲೋಮೀಟರ್ ಒಳಗೆ ಅದ್ಮಾಪುರ ಬರ್ತೈತಿ.
ಬಂತ್ ನೋಡ್ರಿ ಬಾಳು ಕುರುಬನ ರಾಜ ದರ್ಬಾರ. ಬಾಳುಮಾಮನ ದಿವ್ಯ ಶಕ್ತಿ ಒಲಿದ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚಿಗೆ ಆಗ್ಲಿಕ್ಕತ್ತದ ಹೊರತು ಕಡಿಮೆ ಏನೂ ಆಗಿಲ್ಲ. ದಿನನಿತ್ಯ ಯಾವುದೇ ಜಾತಿ ಭೇದ ಭಾವವಿಲ್ಲದ ಅಪಾರ ಸಂಖ್ಯೆ ಒಳಗ ವಿವಿಧ ಜಾತಿ ಪಂಗಡಗಳ ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರ. ನಿಮ್ಗೆ ಗೊತ್ತಿರ್ಬೋದು, ಬಾಳುಮಾಮ ಅವರು ಟೋಟಲ್ ಐವತ್ತು ಸಾವಿರ ಕುರಿಗಳದಾವು. ಅವುಗಳನ್ನ ಹತ್ತೊಂಬತ್ತು ಬಗೆಗಳನ್ನಾಗಿ ವಿಂಗಡಣೆ ಮಾಡ್ಯಾರ. ಅಲ್ಲಿಯೂ ದಿನನಿತ್ಯ ಭಕ್ತರು ಒಂದು ಬಾಳುಮಾಮ ಅವರ ಕುರಿಗಳನ್ನ ಕಾದು ಹೋಕಾರ. ಬಾಳುಮಾಮ ಅವರ ಕುರಿಗಳನ್ನ ಕಾದ್ರ ತಾವು ಬೇಡಿಕೊಂಡಿದ್ದೆಲ್ಲ ನೆರವೇರ್ತೈತೆ ಅನ್ನೋದು ಜನರ ನಂಬಿಕೆ. ಯುಗಾದಿಕ್ಕಿನ್ನ ಒಂದ್ ಎರಡು ದಿನ ಮೊದಲು ಬಾಳುಮಾಮನ ಜಾತ್ರೆ ಇತ್ತು. ಆ ಜಾತ್ರೆ ಹೆಂಗ್ ನಡೆದಿತ್ತು ಅನ್ನೋದು ಒಂದೆರಡು ವಿಜುವಲ್ಸ್ ಹಾಕ್ತೀನಿ, ಹೋಗಿ ನೋಡ್ಕೊಂಬರ್ರಿ.
Ladies and gentlemen, welcome to Admapur Bhandara Sohla, Darbar Balu Mamancha.